ನಮಸ್ಕಾರ ಸ್ನೇಹಿತರೆ, ಇವತ್ತು ಮತ್ತೊಂದು ವಿಷಯವನ್ನು ನಿಮಗೆ ತಿಳಿಸಲು ಬಂದಿದ್ದೇನೆ. ಸ್ವಾಗತ ಇವತ್ತಿನ ವಿಡಿಯೋಗೆ. ನಿಮ್ಮ ಮೆದುಳನ್ನು ಚುರುಕಾಗಿಟ್ಟುಕೊಳ್ಳುವುದು ಕೇವಲ ಒಗಟುಗಳನ್ನು ಬಿಡಿಸುವ ಬಗ್ಗೆ ಅಲ್ಲ. ಇದು ಸ್ಥಿರತೆ, ವೈವಿಧ್ಯತೆ, ಮಾನಸಿಕ ಮತ್ತು ದೈಹಿಕ ಸಾಮರ್ಥ್ಯಗಳನ್ನು ತೊಡಗಿಸಿಕೊಳ್ಳುವುದರ ಬಗ್ಗೆ. ನೀವು ಸ್ಮರಣಶಕ್ತಿ ಮತ್ತು ಅರಿವಿನ ಕಾರ್ಯವನ್ನು ಹೆಚ್ಚಿಸಲು ಬಯಸಿದರೆ ಇಲ್ಲಿ 10 ಮೆದುಳಿನ ವ್ಯಾಯಾಮಗಳು ಆಕರ್ಷಕವಾಗಿ ಕೆಲಸ ಮಾಡುತ್ತವೆ. ಅವು ಯಾವುವೆಂದು ಈ ವಿಡಿಯೋದಲ್ಲಿ ನೋಡೋಣ.
ಸಾವಧಾನದ ಧ್ಯಾನವನ್ನು ಅಭ್ಯಾಸ ಮಾಡಿ. ಧ್ಯಾನವು ಒತ್ತಡ ನಿವಾರಣೆಗೆ ಮಾತ್ರವಲ್ಲದೆ ಏಕಾಗ್ರತೆ
ಮತ್ತು
ಕೆಲಸದ ಸ್ಮರಣೆಯನ್ನು ಸುಧಾರಿಸುತ್ತದೆ. ದಿನಕ್ಕೆ 10 ನಿಮಿಷಗಳ ಉಸಿರಾಟದ ವ್ಯಾಯಾಮ ಅಥವಾ ಮಾರ್ಗದರ್ಶಿ ಧ್ಯಾನವು ನಿಮ್ಮ ಮಾನಸಿಕ ಸ್ಪಷ್ಟತೆಯನ್ನು ತೀಕ್ಷ್ಣಗೊಳಿಸುತ್ತದೆ. ಹೊಸ ಭಾಷೆಯನ್ನು ಕಲಿಯಿರಿ. ಹೊಸ ಭಾಷೆಯನ್ನು ಕಲಿಯುವುದರಿಂದ ನಿಮ್ಮ ಮೆದುಳಿಗೆ ಶಬ್ದಗಳನ್ನು
ಗುರುತಿಸಲು,
ವಾಕ್ಯಗಳನ್ನು ರಚಿಸಲು ಮತ್ತು ಶಬ್ದಕೋಶವನ್ನು ನೆನಪಿಟ್ಟುಕೊಳ್ಳಲು ಸವಾಲು ಹಾಕುತ್ತದೆ. ಇವೆಲ್ಲವೂ ಸ್ಮರಣಶಕ್ತಿ ಮತ್ತು ಅರಿವಿನ ಚುರುಕುತನವನ್ನು ಹೆಚ್ಚಿಸುತ್ತವೆ. memory power ಹೆಚ್ಚಿಸುವ ಆಟಗಳನ್ನು ಆಡಿ. crosswords, suduku, ಜಿಗ್ಸಾ ಒಗಟುಗಳು ಅಥವಾ matching games ನಿಮ್ಮ ಮೆದುಳಿಗೆ ಮಾದರಿಗಳ ಅಂದರೆ ಪ್ಯಾಟರ್ನ್ಸ್ ಮತ್ತು ಅನುಕ್ರಮಗಳನ್ನು ಅಂದರೆ ಸೀಕ್ವೆನ್ಸ್ಗಳನ್ನು ನೆನಪಿಟ್ಟುಕೊಳ್ಳುವ ತರಬೇತಿ ನೀಡುತ್ತದೆ. ನಿಯಮಿತವಾಗಿ ಆಟಗಳನ್ನು ಆಡುವುದರಿಂದ ಮೆದುಳಿನ recall ಸ್ಪೀಡ್ ಗಮನಾರ್ಹವಾಗಿ ಹೆಚ್ಚಿಸುತ್ತದೆ. 4 ವಿವರಗಳ recall ಟ್ರಿಕ್ ತಂತ್ರವನ್ನು ಪ್ರಯತ್ನಿಸಿ. ಒಬ್ಬ ವ್ಯಕ್ತಿ ಅಥವಾ ದೃಶ್ಯದ ಬಗ್ಗೆ 4 ವಿವರಗಳನ್ನು ಗಮನಿಸಿ. ಉದಾಹರಣೆಗೆ, ಯಾರೊಬ್ಬರ ಅಂಗಿಯ ಬಣ್ಣ, ಅವರ ಬೂಟುಗಳು, ಹೇರ್ ಸ್ಟೈಲ್ ಮತ್ತು ಅವರು ಏನು ಹಿಡಿದಿದ್ದಾರೆ ಮತ್ತು ನಂತರ ಅವುಗಳನ್ನು ನೆನಪಿಸಿಕೊಳ್ಳಲು ಪ್ರಯತ್ನಿಸಿ. ಇದು ಶಾರ್ಟ್ ಟರ್ಮ್ ಮೆಮೊರಿಯನ್ನು ಹೆಚ್ಚಿಸುತ್ತದೆ. ನೀವು ನಿಯಮಿತವಾಗಿ ಬಳಸದ ಕೈಯನ್ನು ಬಳಸಿ. ಹಲ್ಲು ಉಜ್ಜುವುದು ಅಥವಾ ಕೆಲವು ಸಾಲುಗಳನ್ನು ಬರೆಯುವುದು ನಿಮ್ಮ ನಿಯಮಿತವಲ್ಲದ ಕೈಯಿಂದ ಪ್ರಯತ್ನಿಸಿ. ಇದು ನಿಮ್ಮ ಮೆದುಳಿನ ವಿರುದ್ಧ ಭಾಗವನ್ನು ಸಕ್ರಿಯಗೊಳಿಸುತ್ತದೆ ಹಾಗೂ ಮೆದುಳಿನಲ್ಲಿ ಹೊಸ ನ್ಯೂರಲ್ ಮಾರ್ಗಗಳನ್ನು ರಚಿಸುತ್ತದೆ. ಮಾನಸಿಕ ಗಣಿತ ಮಾಡಿ, ಅಂದರೆ ತಲೆ ಉಪಯೋಗಿಸಿ ಲೆಕ್ಕ ಹಾಕಿ. ದೈನಂದಿನ ಸರಳ ಲೆಕ್ಕಾಚಾರಕ್ಕೆ ಕ್ಯಾಲ್ಕುಲೇಟರ್ ಬಳಸದೆ ನಿಮ್ಮ ತಲೆಯಲ್ಲಿಯೇ ಲೆಕ್ಕ ಹಾಕಿ. ಅಂಗಡಿಯಲ್ಲಿ ಬಿಲ್ಲು ಎಷ್ಟಾಯಿತು, ಹೋಟೆಲ್ ಬಿಲ್ಲು ಎಷ್ಟು ಹಂಚಿಕೊಳ್ಳಬೇಕು ಅನ್ನುವುದನ್ನು ನಿಮ್ಮ ತಲೆಯಲ್ಲಿಯೇ ಲೆಕ್ಕ ಹಾಕಿ. ಇದು ನಿಮ್ಮ ನೆನಪಿನ ಶಕ್ತಿಯನ್ನು ಉತ್ತೇಜಿಸುತ್ತದೆ ಮತ್ತು ಫೋಕಸ್ಸನ್ನು ಇಂಪ್ರೂವ್ ಮಾಡುತ್ತದೆ.
ಒಂದು instrument ಅಂದರೆ ವಾದ್ಯವನ್ನು ಕಲಿಯಿರಿ. ಸಂಗೀತ ಕಲಿಯುವುದು ನೆನಪಿನ ಶಕ್ತಿಯನ್ನು ಅಭಿವೃದ್ಧಿಪಡಿಸುತ್ತದೆ. ಕೈ ಕಣ್ಣಿನ ಸಂಯೋಜನೆ, ಗಮನದೊಂದಿಗೆ ಕೇಳುವುದು ಇವೆಲ್ಲವೂ ಮೆದುಳನ್ನು ಯೌವನವಾಗಿ ಇರಿಸಿಕೊಳ್ಳಲು ಹಾಗೂ ಮೆದುಳನ್ನು ಚುರುಕಾಗಿ ಇಡಲು ಅತ್ಯಂತ ಮಹತ್ವದ್ದಾಗಿದೆ. ಹಿಂದೆ ಹೆಜ್ಜೆ ಹಾಕಿ ನಡೆಯುವುದು ಅಥವಾ ಹೊಸ ದಾರಿ ತೆಗೆದುಕೊಳ್ಳುವುದು. ಪ್ರತಿದಿನದ ಕೆಲಸಗಳನ್ನು ಹೊಸ ರೀತಿ ಮಾಡುವುದಾದರೆ, ಉದಾಹರಣೆಗೆ ಹಿಂದೆ ನಡೆದು ನೋಡುವುದು ಅಥವಾ ಕೆಲಸಕ್ಕೆ ಹೋಗುವ ದಾರಿಯನ್ನು ಬದಲಾಯಿಸುವುದು, ಇದು ನಿಮ್ಮ ಮೆದುಳನ್ನು ಸಕ್ರಿಯಗೊಳಿಸುತ್ತದೆ ಹಾಗೂ ಸ್ಥಳಾನುಭವ ಅಂದರೆ spatial memory ಮತ್ತು working memory ಯನ್ನು ಸುಧಾರಿಸುತ್ತದೆ. ನೀವು ಕಲಿತಿದ್ದನ್ನು ಇತರರಿಗೆ ಕಲಿಸಿ. ನೀವು ಇನ್ನೊಬ್ಬರಿಗೆ ಏನಾದರೂ ವಿಷಯವನ್ನು ವಿವರಿಸಿದಾಗ ಅದರಿಂದ ನೀವು ಕಲಿತ ವಿಷಯ ಇನ್ನಷ್ಟು ಗಟ್ಟಿಯಾಗಿ ನೆನಪಿನಲ್ಲಿ ನಿಲ್ಲಿಸಲು ಸಹಾಯ ಮಾಡುತ್ತದೆ. ಕಲಿತ ಮಾಹಿತಿಯನ್ನು ನೆನಪಿಟ್ಟುಕೊಳ್ಳುವ ಅತ್ಯುತ್ತಮ ಮಾರ್ಗಗಳಲ್ಲಿ ಒಂದು ಅಂದರೆ ಅದು ಬೋಧನೆ. ಜೋರಾಗಿ ಓದಿ. ಜೋರಾಗಿ ಓದುವುದು ಶಾಂತವಾಗಿ ಓದುವುದಕ್ಕಿಂತ ಹೆಚ್ಚು ನೆನಪಿನ ಶಕ್ತಿಯನ್ನು ಮತ್ತು ಅರ್ಥಗತಿಯನ್ನು ಹೆಚ್ಚಿಸುತ್ತದೆ. ಇದು ಶ್ರವಣ ಮತ್ತು ಮಾತು ಸಂಬಂಧಿತ ನೆನಪಿನ ಭಾಗಗಳನ್ನು ಒಂದೇ ಸಮಯದಲ್ಲಿ ಸಕ್ರಿಯಗೊಳಿಸುತ್ತವೆ. ಇದರಿಂದ ಓದಿದ ವಿಷಯವನ್ನು ಸುಲಭವಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಬಹುದು. ಇಲ್ಲಿವರೆಗೂ ಕೇಳಿದ 10 ಮೆದುಳಿನ ವ್ಯಾಯಾಮಗಳು ನಿಮ್ಮ ಮೆದುಳನ್ನು ತಾಜಾ ಇಡಲು, ಚುರುಕಾಗಿಸಲು ಸಹಾಯ ಮಾಡುತ್ತವೆ ಎಂದು ನಂಬಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಇನ್ನಷ್ಟು ಇಂಥ ಮಾಹಿತಿಗಾಗಿ ವಿವರಣೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಯಾವ ವಿಡಿಯೋವನ್ನು ಮಿಸ್ ಮಾಡಬೇಡಿ. ಮತ್ತೆ ಇಂಥ ವಿಚಾರಗಳೊಂದಿಗೆ ನಿಮಗೆ ಸೇವೆ ಸಲ್ಲಿಸಲು ನಾವು ಸಿದ್ಧರಾಗಿದ್ದೇವೆ. ಮತ್ತೊಮ್ಮೆ ಭೇಟಿಯಾಗೋಣ ವಿವರಣೆ ಜೊತೆಗೆ. ಧನ್ಯವಾದಗಳು.